ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ನೋವಿನ ಮೇಲೆ ಉತ್ಸಾಹವನ್ನು ಆರಿಸಿಕೊಳ್ಳುವುದು ಎಂಬ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. ಅಪೊಸ್ತಲ ಕೃತ್ಯಗಳು 14ನೇ ಅಧ್ಯಾಯ 22ರಿಂದ 23ನೇ ವಾಕ್ಯ. ನಾವು ಬಹು ಸಂಕಟಗಳನ್ನು ತಾಳಿ ದೇವರ ರಾಜ್ಯದೊಳಗೆ ಸೇರಬೇಕೆಂಬುದಾಗಿ ಎಚ್ಚರಿಕೆಯ ಮಾತನ್ನು ಹೇಳಿ ಕ್ರಿಸ್ತ ನಂಬಿಕೆಯಲ್ಲಿ ಸ್ಥಿರವಾಗಿರ್ರಿ ಎಂದು ಅವರನ್ನು ಧೈರ್ಯಗೊಳಿಸಿದರು. ಇದಲ್ಲದೆ ಪ್ರತಿ ಸಭೆಯಲ್ಲಿ ಸಭೆಯವರ ಸಮ್ಮತಿಯಿಂದ ಹಿರಿಯರನ್ನು ಗೊತ್ತು ಮಾಡಿ ನೇಮಿಸಿ ಉಪವಾಸವಿದ್ದು ಪ್ರಾರ್ಥನೆ ಮಾಡಿ ಅವರು ನಂಬಿದ್ದ ಕರ್ತನ ಕೈಗೆ ಅವರನ್ನು ಒಪ್ಪಿಸಿದರು. ಆಮೇನ್. ತನ್ನ ಮುರಿದ ಕುತ್ತಿಗೆಯಿಂದ ಅಮೆರಿಕನ್ ಕುಸ್ತಿಪಟು ಆಗಿದ್ದಂಥ ಕಾರ್ಟ್ ಸ್ಟೀವನ್ ಆಂಗಲ್ 1996ರ ಅಟ್ಲಾಂಟಾ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕವನ್ನು ಗೆದ್ದರು. ಕಾರ್ಟ್ ಸ್ಟೀವನ್ ಆಂಗಲ್ ಜನನ ಡಿಸೆಂಬರ್ 9, 1968, ಒಬ್ಬ ಅಮೆರಿಕನ್ ನಿವೃತ್ತ ವೃತ್ತಿಪರ ಕುಸ್ತಿಪಟು, ಮಾಜಿ ಹವ್ಯಾಸಿ ಕುಸ್ತಿಪಟು ಮತ್ತು ಪ್ರಸಾರಕ. ಅವರು 1996 ಅಟ್ಲಾಂಟಾ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಫ್ರೀಸ್ಟೈಲ್ ಕುಸ್ತಿಯಲ್ಲಿ ಚಿನ್ನದ ಪದಕ ವಿಜೇತರಾದರು ಮತ್ತು WWE ಮತ್ತು ಟೋಟಲ್ ನಾನ್ಸ್ಟಾಪ್ ಆಕ್ಷನ್ ರೆಸ್ಲಿಂಗ್ನಲ್ಲಿ ತಮ್ಮ ಅಧಿಕಾರಾವಧಿಗೆ ಹೆಸರುವಾಸಿಯಾಗಿದ್ದರು. ತೀವ್ರವಾದ ಬಯಕೆಯ ಗ್ರೀಕ್ ಅರ್ಥ ಪ್ಯಾಷನ್, ಸಂಕಟಪಡಲು, ಕಾರ್ಯನಿರ್ವಹಿಸಲು ಮತ್ತು ಲ್ಯಾಟಿನ್ನಲ್ಲಿ ಪ್ಯಾಸಿಯೋ ತೀವ್ರವಾದ ಬಯಕೆ, ಸಂಕಟ. ನಿರ್ದಿಷ್ಟ ವ್ಯಕ್ತಿ ಅಥವಾ ವಸ್ತುವಿಗೆ ಸಂಬಂಧಿಸಿದಂತೆ ಬಲವಾದ ಅಥವಾ ಅಸ್ಥಿರವಾದ ಅಥವಾ ಕೇವಲ ನಿಯಂತ್ರಿಸಲಾಗದ ಭಾವನೆ ಅಥವಾ ಒಲವನ್ನು ಸೂಚಿಸುತ್ತದೆ. ತೀವ್ರವಾದ ಬಯಕೆ ಇದು ಲ್ಯಾಟಿನ್ ಪ್ಯಾಸಿಯೋ ಮೂಲಕ ಪ್ಯಾಟಿಯರ್ ಎಂಬ ಕ್ರಿಯಾಪದದಿಂದ ಬಂದಿದೆ, ಸಂಕಟಪಡುವುದು, ಸಹಿಸಿಕೊಳ್ಳುವುದು, ತ್ಯಜಿಸುವುದು. ತೀವ್ರವಾದ ಬಯಕೆಯ ಬೈಬಲ್ನ ಅರ್ಥ ಪೌಲ 2 ಕೊರಿಂಥ 6ನೇ ಅಧ್ಯಾಯ 11ರಿಂದ 13ರಲ್ಲಿ ಭಾವೋದ್ರೇಕದ ವ್ಯಾಖ್ಯಾನವು ಏನಾದರೂ ತೀವ್ರವಾದ ಬಯಕೆ ಅಥವಾ ಉತ್ಸಾಹ. ಉತ್ಸಾಹ ಎಂಬ ಪದವು ಎರಡು ಗ್ರೀಕ್ ಪದಗಳಿಂದ ಬಂದಿದೆ, ಎಂಥುಸಿಯಾಸ್ಟಿಕ್ ಉತ್ಸಾಹಭರಿತ, ಎನ್ ಎಂದರೆ ಒಳಗೆ ಮತ್ತು ಹಿಯೋಸ್ ಎಂದರೆ ದೇವರು. ಹೌದು, ಉತ್ಸಾಹಭರಿತ ಎಂದರೆ ದೇವರಲ್ಲಿ ಎಂದರ್ಥ. ವಿಶ್ವಾಸಿಗಳು ದೇವರ ಬಗ್ಗೆ ಎಷ್ಟು ಉತ್ಸಾಹಭರಿತರಾಗಿದ್ದಾರೆಂದು ನೋಡಲು ನಾನು ಇಷ್ಟಪಡುತ್ತೇನೆ ಮತ್ತು ನಾನು ಜನರನ್ನು ಭೇಟಿಯಾದಾಗ ಮನುಷ್ಯನ ಆತ್ಮವು ಹೇಗೆ ಆಳವಾದ ಮಟ್ಟದಲ್ಲಿದೆ ಎಂದು ನಾನು ಅರ್ಥ ಮಾಡಿಕೊಳ್ಳಬಲ್ಲೆ. ನೀವು ತಡೆಯಲಾಗದವರು. ಆಮೇನ್. ಸಾಯಿಸಲು ಕಲ್ಲೆಸೆದರೂ ರಕ್ಷಿಸಲಾಯಿತು. ಅಪೊಸ್ತಲ ಕೃತ್ಯ 14ನೇ ಅಧ್ಯಾಯ 19ರಿಂದ 21ನೇ ವಾಕ್ಯ. ತರುವಾಯ ಅಂತಿಯೋಕ್ಯದಿಂದಲೂ ಇಕೋನ್ಯದಿಂದಲೂ ಯೆಹೂದ್ಯರು ಬಂದು ಜನರನ್ನು ಪ್ರೇರೇಪಿಸಿ ಪೌಲನನ್ನು ಕೊಲ್ಲುವುದಕ್ಕೆ ಕಲ್ಲೆಸೆದು ಅವನು ಸತ್ತನೆಂದು ಭಾವಿಸಿ ಊರ ಹೊರಕ್ಕೆ ಎಳೆದು ಬಿಟ್ಟರು. ಆದರೆ ಶಿಷ್ಯರು ಅವನ ಸುತ್ತಲೂ ನಿಂತುಕೊಂಡಿರುವಾಗ ಅವನು ಎದ್ದು ಊರೊಳಗೆ ಹೋದನು. ಮರುದಿನ ಬರ್ನಬನ ಜೊತೆಯಲ್ಲಿ ದೆರ್ಬೆಗೆ ಹೊರಟನು. ಆ ಊರಿನಲ್ಲಿ ಅವರು ಸುವಾರ್ತೆಯನ್ನು ಸಾರಿ ಅನೇಕರನ್ನು ಶಿಷ್ಯರನ್ನಾಗಿ ಮಾಡಿದ ಮೇಲೆ ಹಿಂತಿರುಗಿ ಲುಸ್ತ್ರಕ್ಕೂ ಇಕೋನ್ಯಕ್ಕೂ ಅಂತಿಯೋಕ್ಯಕ್ಕೂ ಬಂದು ಶಿಷ್ಯರ ಮನಸ್ಸುಗಳನ್ನು ದೃಢಪಡಿಸಿದರು. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.